ವಾರದ ಹಿಂದೆ ಇವಿ ಬೈಕ್ ಖರೀದಿಸಿದವರಿಗೂ ಕೂಡ ಶಾಕ್ ಎದುರಾಗ್ತಾ ಇದೆ. ಬ್ಯಾಟರಿ ಸಮಸ್ಯೆ ಇದೆ ಅಂತ ಸರ್ವಿಸ್ಗೆ ಬಿಟ್ಟಿದ್ರು ಮಂಜುನಾಥ್ ಅನ್ನೋರು. ಬ್ಯಾಟರಿ ಸಮಸ್ಯೆಯನ್ನ ಸರಿಪಡಿಸಿದ್ರು ಇವಿ ಶೋರೂಮ್ನ ಸಿಬ್ಬಂದಿ. ಹಾಗೆ ಸಂಜೆ 6 ಗಂಟೆಗೆ ಬನ್ನಿ ತಗೊಂಡು ಹೋಗಿ ಅನ್ನೋದಾಗಿ ಕರೆಯನ್ನ ಕೂಡ ಮಾಡಿರ್ತಾರೆ. ಅದರಂತೆ ನಿನ್ನೆ ಸಂಜೆ 6 ಗಂಟೆಗೆ ಮಂಜುನಾಥ್ ಅವರು ಬಂದಿದ್ದಾರೆ ಅಲ್ಲಿ. ಆದ್ರೆ ಶೋರೂಮ್ ಬಳಿ ಬರೋವಷ್ಟರಲ್ಲೇನೆ ಈ ಅಗ್ನಿ ಅವಘಡ ಸಂಭವಿಸಿದೆ.
ಈ ವಿಚಾರ ನನಗೆ ಇಲ್ಲಿಗೆ 6 ಗಂಟೆಗೆ ಬಂದು ಗಾಡಿ ತಗೊಂಡು ಹೋಗು ಅಂತ ಹೇಳಿದರು. ನಾನು 6 ಗಂಟೆಗೆ ಬಂದು ಗಾಡಿ ತಗೊಂಡು ಹೋಗ್ಬೇಕಾದ್ರೆ ಇಷ್ಟೆಲ್ಲ ಅವಘಡ ಸಂಭವಿಸ್ತು. ನೋಡಿ ನನಗೆ ಒಂಥರ ಇದನ್ನಿಸ್ತು. ಅದಕ್ಕಿಂತ ಮುಂಚೆ ಒಂದು ವಾರ ಮುಂಚೆ ಹೊಸ ಗಾಡಿ ತೊಗೊಂಡಿದ್ದೆ, 72,000 ವಿತೌಟ್ ರಿಜಿಸ್ಟ್ರೇಷನ್ನು. ಅದು ನನಗೆ ಸ್ವಲ್ಪ ಫುಲ್ ಬ್ಯಾಟ್ರಿ ಫುಲ್ ಮಾಡಿದರೂ ಕೂಡ ಒಂದು ದಿನಕ್ಕೆ ಬ್ಯಾಟ್ರಿ ಡೌನ್ ಆಗಿಬಿಡ್ತಿತ್ತು. ಏನು ಪ್ರಾಬ್ಲಮ್ ಇದೆ ನೋಡಿ ಮೇಡಮ್ ಅಂತ ನಾನು ಗಾಡಿ ತಂದುಕೊಟ್ಟೆ. ಅವರು ಒಂದು ಸರಿ ಚೆಕ್ ಮಾಡ್ತೀವಿ, ಇನ್ನೂ 3 ಗಾಡಿ ಇದೆ ಹೊಸದು, ಅದೆಲ್ಲ ಕಳಿಸ್ಬಿಟ್ಟು ನಿಮ್ಮದು ನೋಡ್ತೀನಿ ಅಂದರು. ಆಯ್ತು ನೋಡಿ ಅಂತ ನಾನು ಮತ್ತೆ ಮೊನ್ನೆ ಸಾಯಂಕಾಲ ಬಂದೆ. ಇಲ್ಲ ನೀವು ನಾಳೆ ತಗೊಂಡೋಗಿ ಅಂತ ಹೇಳಿದರು. ನಿನ್ನೆ ಮಧ್ಯಾಹ್ನ 3-4 ಗಂಟೆ ಫೋನ್ ಮಾಡಿದಾಗ ರೆಡಿ ಇದೆ, ಸರ್ವಿಸ್ ಮಾಡಿಸಿದ್ದೀವಿ, ಈಗೇನು ಪ್ರಾಬ್ಲಮ್ ಬರಲ್ಲ, ತಗೊಂಡೋಗಿ 6 ಗಂಟೆ ಬಂದು ತಗೊಂಡೋಗಿ ಅಂತ ಹೇಳಿದರು. ತಗೊಂಡು ಒಂದು 3 ದಿನಕ್ಕೆ ಅದು ಬ್ಯಾಟ್ರಿ ಸ್ವಲ್ಪ ಹೊಸ ಗಾಡಿ, ಹೊಸ ಬ್ಯಾಟ್ರಿ, ಸಣ್ಣ ಅಪ್ಪು ಹತ್ತಿರಲಿಲ್ಲ ಗಾಡಿ. ಸಿಂಗಲ್ ಡ್ರೈವಲ್ಲಿ ಹೋಗ್ಬೇಕಾದ್ರೆ ವಿತೌಟ್ ರಿಜಿಸ್ಟ್ರೇಷನ್ನು 72,000 ಗಾಡಿ ಪ್ರೈಸು. ಹಂಗಾಗಿ ಹೊಸ ಗಾಡಿ ಯಾಕೆ ಹಿಂಗಾಗುತ್ತೆ ಮೇಡಮ್ ಅಂತ ಕೇಳಿದಾಗ ಅವ್ರು ಕಂಪ್ಲೇಂಟ್ ರೈಸ್ ಮಾಡಿ ಮ್ಯಾನೇಜರ್ ತನಕ ಹೋಗಿದೆ, ಇನ್ನೂ ಏನು ಪ್ರಾಬ್ಲಮ್ ಇದ್ದರೆ ಬ್ಯಾಟ್ರಿ ಚೇಂಜ್ ಮಾಡಿ ಕೊಡಿ ಅವ್ರಿಗೆ ಅಂತ ಹೇಳಿದರು. ಅಷ್ಟು ಸಾಯಂಕಾಲ ಬರೋಷ್ಟೊತ್ತಿಗೆ ಏನೋ ಪ್ರಾಬ್ಲಮ್ ಆಗಿದೆ. ಮಧ್ಯಾಹ್ನ 4 ಗಂಟೆಗೆ ಅವರೇ ಹೇಳಿದರು, ಗಾಡಿ ಎಲ್ಲ ರೆಡಿ ಮಾಡಿದ್ವಿ ತೊಗೊಂಡೋಗಿ ಅಂತ ಹೇಳಿದರು. ಬರೋಷ್ಟೊತ್ತಿಗೆ ಹಿಂಗಾಗಿದೆ ಸರ್, ಬೇಜಾರಾಗಿದೆ. ಆ ಗಾಡಿ ಹೋಗಲಿ ಏನೋ ಆಗಲಿ, ಮನುಷ್ಯ ಒಬ್ಬರು ಡೆತ್ ಆಗಿದ್ದಾರಲ್ಲ, ಅದು ತುಂಬ ನೋವಿದೆ ಪಾಪ. ಸ್ಟಾಫು ಒಳ್ಳೆ ಸ್ಟಾಫು ಅವರು. ನಾವು ನಿನ್ನೆ ಮೊನ್ನೆನೂ ಅವ್ರ ಜೊತೆ ಮಾತಾಡಿದ್ದೀವಿ, ನಿನ್ನೆ ಮಾತಾಡಿದ್ದೀವಿ, ನಿನ್ನೆ ಮಧ್ಯಾಹ್ನ ಮಾತಾಡಿದ್ದಾರೆ. ಇವತ್ತು ಇಲ್ಲ ಅಂತ ಸುದ್ದಿ ಕೇಳಿ ತುಂಬ ಬೇಜಾರು.